ನಮಸ್ಕಾರ. ಇವತ್ತು ವಿಶೇಷವಾಗಿ ನನಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರು, ನಾಯಕರು, ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ರಾಜು ಅಲ್ಗೂರ್ ಅವರು ನೀವು ಬರಬೇಕಂತ ಹೇಳಿ ನನಗೆ ಆಹ್ವಾನ ಮಾಡಿದ್ದಾರೆ. ನಾನು ಇವತ್ತು ಪಕ್ಷದ ಪರವಾಗಿ ಹಲವಾರು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ಬಿಜೆಪಿಯ ಪ್ರಪಗಂಡ, ಸುಳ್ಳು ಪ್ರಪಗಂಡ ಜನರಿಗೆ ಅರ್ಥ ಆಗ್ತದೆ. ಕಳೆದ ಹತ್ತು ವರ್ಷದಿಂದ ನರೇಂದ್ರ ಮೋದಿ ಅವರು, ನಾನು ಬಹಳ ಸಲ ಹೇಳಿದ್ದೀನಿ, ಟಿವಿ ಮುಖಾಂತರ ಅವರು ಪ್ರಚಾರ ಗಿಟ್ಟಿಸ್ಕೊಳ್ತಾ ಇದ್ದಾರೆ. ಹಂಗಾಗಿ ಜನರ ಪರ್ಸೆಪ್ಷನ್ ಚೇಂಜ್ ಮಾಡ್ಲಿಕ್ಕೆ ಪುನಃ ಮತ್ತೊಮ್ಮೆ ಟ್ರೈ ಮಾಡ್ತಾ ಇದ್ದಾರೆ. ಆದ್ರೆ ಈ ಬಾರಿ ಖಂಡಿತವಾಗ್ಲೂ ನಮ್ಮ ಗ್ಯಾರಂಟಿಗಳು, ಆಮೇಲೆ ವಿಶೇಷವಾಗಿ ನರೇಂದ್ರ ಮೋದಿ ಸಾಹೇಬರ ಬಿಜೆಪಿಯ ಸರ್ಕಾರ ಸುಳ್ಳುಗಳು ನಮಗೆ ಬಾರಿ ಅನುಕೂಲ ಮಾಡ್ತಾ ಇದೆ. ಅಂದ್ರೆ ಈ ಬಾರಿ ಖಂಡಿತವಾಗ್ಲೂ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಹದಿನೆಂಟರಿಂದ ಇಪ್ಪತ್ತು ಸೀಟ್ ಗೆಲ್ತಕ್ಕಂಥ ಸಾಧ್ಯತೆ ಕಾಣ್ತಾ ಇದೆ ಅಂತ ನಾನು ವೈಯಕ್ತಿಕ ಅಭಿಪ್ರಾಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ತಮ್ಮ ಮುಖಾಂತರ ನಾನು ಬಹಳಷ್ಟು ಸಲ ಬಿಜೆಪಿ ಮುಖಂಡರಲ್ಲಿ ನಾವು ಕನ್ಸ್ಟ್ರಕ್ಟಿವ್ ಆಗಿ ಡಿಬೇಟ್ ಮಾಡಬೇಕು, ಪಾಲಿಸಿ ಬಗ್ಗೆ ಡಿಬೇಟ್ ಮಾಡಬೇಕು, ಪ್ರೋಗ್ರಾಮ್ಸ್ ಬಗ್ಗೆ ಡಿಬೇಟ್ ಮಾಡಬೇಕು, ಜಿ ಡಿ ಪಿ ಬಗ್ಗೆ ಮಾತನಾಡಬಹುದು, ಇನ್ಫ್ಲೇಷನ್ ಬಗ್ಗೆ ಮಾತನಾಡಬೇಕು, ಪ್ರೈಸ್ ಹೈಕ್ ಬಗ್ಗೆ ಮಾತನಾಡಬೇಕು. ಸೊ ಇಂಥ ಹಲವಾರು ಪ್ರಾಮಿಸಸ್ಗಳು ಏನ್ ಮಾತನಾಡಿತ್ತು ಬಿಜೆಪಿ, ಅದರ ಬಗ್ಗೆ ಮಾತನಾಡಬೇಕಂತ ಹೇಳಿ ನಾವು ಎಷ್ಟೋ ಸಲ ಮಾಧ್ಯಮ ಮುಖಾಂತರ ಅಪೀಲ್ ಮಾಡ್ಕೊಂಡಿದ್ವಿ. But always B J P no tends to speak more on controversies. ಅವ್ರಿಗೆ ಯಾವುದೋ ಒಂದು ಕಾಂಟ್ರವರ್ಸಿ ಬೇಕು, ಕಾಂಟ್ರವರ್ಸಿ ಇಶ್ಯೂಸ್ ಮೇಲೆ ಮಾತನಾಡಿ ಎಲೆಕ್ಷನ್ ಮಾಡ್ತಕ್ಕಂಥದ್ದು ಅವರ ಶೈಲಿ ಇದೆ. ಹಂಗಾಗಿ ಇಲ್ಲಿವರೆಗೂ ಯಾರು ನಮಗೆ ಒನ್ ಆನ್ ಒನ್ ಡಿಬೇಟ್ ಆಗಿ ಕನ್ಸ್ಟ್ರಕ್ಟಿವ್ ಡಿಬೇಟ್, ಅಂದ್ರೆ ನಾವೇನು ಒನ್ ಟು ಒನ್ ಡಿಬೇಟ್ ಮಾಡ್ಬೇಕಂಬುದಲ್ಲ. ಸೊ ನಾವು ಕೇಳ್ತಕ್ಕಂಥ ಪ್ರಶ್ನೆ ಇನ್ನಾದ್ರೂ ಇಲ್ಲಿ ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಕೂಡ ಧಾರವಾಡ ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗಳು, ಪ್ರಮುಖವಾದಂಥ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಗ್ತಾ ಇಲ್ಲ. ಇನ್ನು ಜನರು ನಾವು ಕೂಡ ಹುಡುಕ್ತಾನೆ ಇದೀವಿ. ಸೊ ಹಂಗಾಗಿ ಒಟ್ಟಾರೆ ವಿಶೇಷವಾಗಿ ನಮ್ಮ ಐದು ಗ್ಯಾರಂಟಿಗಳು, ನಾವು U P A one U P U P A one U P A two ನಲ್ಲಿ ಇರ್ತಕ್ಕಂಥ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಶ್ರೀಮತಿ ಇಂದಿರಾ ಗಾಂಧಿ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಇವತ್ತು ಇಂದಿರಾ ಗಾಂಧಿ ಅವರ ಕಾರ್ಯಕ್ರಮಗಳು ವಿಶೇಷವಾಗಿ widow pension, widow pension was started by her from Jammu Kashmir to Kanyakumari. ಆಗಿನ ಕಾಲದಲ್ಲಿ ಐವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಪೋಸ್ಟ್ ಆಫೀಸ್ ಮುಖಾಂತರ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ವಿಧವಾ ವೇತನ ನಮ್ಮದೇ ಇದೆ, ಟ್ವೆಂಟಿ ಪಾಯಿಂಟ್ ಪ್ರೋಗ್ರಾಮ್ಗಳು ನಮ್ಮೇ ಇದಾವೆ. ಅಂಗ ಅಂಗವಿಕಲ ಮಾಶಾಸನ, ಸಂಧ್ಯಾ ಸುರಕ್ಷಾ, ಸಂಧ್ಯಾ ಸುರಕ್ಷಾ, ಅಂಗವಿಕಲರ ಮಾಶಾಸನ, ವಿಡೋ ಪೆನ್ಷನ್, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ದು ಐದು ಕಾರ್ಯಕ್ರಮ. ಇವೆಲ್ಲ ಎಂಟು ಕಾರ್ಯಕ್ರಮಗಳು ಸೇರಿದ್ರೆ ನೇರವಾಗಿ ಇವತ್ತು ಬಡವರ ಮನೆಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಹೋಗ್ತಾ ಇದೆ ಇವತ್ತು. ಸೊ ಕಳೆದ ಹತ್ತು ವರ್ಷದಿಂದ ಬಿಜೆಪಿಯಿಂದ ಒಂದು ರೂಪಾಯಿನೂ ಯಾವ ರೀತಿ ನಮ್ಮ ಬಡ ಕುಟುಂಬಗಳಿಗೆ, ಬಡವರಿಗೆ ಬಿಲೋ ಪಾವರ್ಟಿ ಲೈನ್ ಇರ್ತಕ್ಕಂಥ ಒಂದು ರೂಪಾಯಿನೂ ಲಾಭ ಆಗಿಲ್ಲ. ಹಂಗಾಗಿ ಬಿಜೆಪಿ ಕಳೆದ ಹತ್ತು ವರ್ಷದಿಂದ it has only progress more on propaganda. ಯಾವ ರೀತಿ ಅಂತ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಪ್ರಧಾನಮಂತ್ರಿ ಅವರು ಆವಾಸ್ ಯೋಜನಾ ಅಂತ ಹೇಳ್ತಾರೆ, ಫಸಲ್ ಬಿಮಾ ಯೋಜನೆ ಬಗ್ಗೆ ಮಾತನಾಡಿದ್ದಾರೆ. ಇವತ್ತು ನೀವು ಹೋಗಿ ರೈತರಿಗೆ ನೀವು ಮಾತನಾಡಿ ನೋಡ್ರಿ, nothing has benefited them in turn. ಯಾವ್ಯಾವ ಫಸಲ್ ಬಿಮಾ ಯೋಜನೆಯಲ್ಲಿ ಪ್ರೈವೇಟೈಸ್ ಆಗ್ತಕ್ಕಂಥ ಕಂಪನಿ ಹತ್ತತ್ತು ಸಾವಿರ ಕೋಟಿ ಲಾಭ ಮಾಡಿದೆ. You can go just Google and check ಮಾಡಿ ನೋಡಿ. ಯಾವುದೇ ಇನ್ಶೂರೆನ್ಸ್ ಕಂಪನಿ ಕಳೆದ ಐದು ವರ್ಷದಿಂದ ಪ್ರೈವೇಟೈಸ್ ಆಗಿದೆ, ಆ ಇನ್ಶೂರೆನ್ಸ್ ಕಂಪನಿಗಳು ಮಾಡಿರ್ತಕ್ಕಂಥ ಲಾಭಗಳು, ಅದಾನಿಯವರ ಲಾಭಗಳು, ಅಂಬಾನಿಯವರ ಲಾಭಗಳು, ಬಿ ಎಸ್ ಎನ್ ಎಲ್ ಎಲ್ಲಿ ಹೋಯ್ತು, ಇಂಥ ಹಲವಾರು ಚರ್ಚೆಗಳು ನಾವು ಕರೆದ್ರು ಕೂಡ ಬಂದಿಲ್ಲ ನಮಗೆ. ಸೊ ಹಂಗಾಗಿ ಇದನ್ನ ನಾವು ಜನರ ಹತ್ರ ಒಯ್ತಾ ಇದ್ದೀವಿ. ಸಂಪೂರ್ಣ ನಂಬಿಕೆ ಇದೆ ಈ ಬಾರಿ ಜನರು all over India and especially in Karnataka they stand by Congress ಅಂತ ನಂಬಿಕೆ ಇದೆ ಅಂತ ಈ ಸಂದರ್ಭ ಕೇಳಿ.
ಸರ್, ತಾವೊಂದು
ದೇವೇಗೌಡರು ನೋಡ್ರಿ, he's one of the tallest leader ನಮ್ಮ ಸ್ಟೇಟ್ ನಲ್ಲಿ. ನಾವು ಅವ್ರ ವಿರುದ್ಧ ಮಾತಾಡ್ತಕ್ಕಂಥದ್ದು ಅದೇ ಹೇಳಿದ್ನಲ್ಲ, I will not go and speak on somebody's statement. I am straight away calling for the programs. Will discuss only about the programs. ಈಗ ಹೇಳಿದ್ನಲ್ಲ, ಡಾಲರ್ ವರ್ಸಸ್ ರೂಪಾಯಿ ಮಾತನಾಡ್ತೀರಾ? ಯಾವ ಐವತ್ತೆಂಟು ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು ಎಂಬತ್ನಾಲ್ಕು ರೂಪಾಯಿ ಆಗಿದೆ. ಇಪ್ಪತ್ತೇಳು ಸಾವಿರ ರೂಪಾಯಿ ಇರ್ತಕ್ಕಂಥ ಬಂಗಾರ ಇವತ್ತು ಎಪ್ಪತ್ತೊಂದು ಸಾವಿರ ರೂಪಾಯಿ ಆಗಿದೆ. ಯಾರು ರೆಸ್ಪಾನ್ಸಿಬಲ್ ಇದಕ್ಕೆ? Who is responsible? In two thousand fourteen, we were we were buying at twenty-seven a gram of gold, we were buying at twenty-seven thousand rupees. It's at seventy-one, seventy-two. Who is responsible? Who is responsible?
ಅಲ್ಲ, ಈ ಪ್ರಶ್ನೆ ಕೇಳೋದ ಉದ್ದೇಶ ಏನಂದ್ರೆ, ದೇವೇಗೌಡರು ಮ- ಮೋದಿ ಅವರನ್ನು ವಿರೋಧ ಇದ್ದಾಗ ಅವರೇನೆ ಅಪೋಸಿಷನ್ ಹೇಳಿದಾರೆ ಅವರು.
Sir, the reason is because uh, his his choice.
ಕರ್ಕೊಂಡ್ಬಿಡಿ sir, ಬಿಡೋರು ಬಿಡಿ.
It is his choice. Now, he has joined B J P, obviously B J P ಪರವಾಗಿ ಮಾತನಾಡಬೇಕು. ಬಿಜೆಪಿ ಹೊರಗೆ ಬರೋದು, ವಿರುದ್ಧ ಮಾತನಾಡ್ತಕ್ಕಂಥ, this is how the the structure of whole political game is all. But so ಅದ್ರ ಬಗ್ಗೆ ಮಾತನಾಡಿದಾಗ I I don't want to comment because whatever it is, it's his stand. ಅವ್ರ ವಿಚಾರ, ಅವ್ರ ಪೊಲಿಟಿಕಲ್ ಐಡಿಯಾಲಜಿ ಅವತ್ತು ಅವ್ರ ಅವ್ರ ಪರವಾಗಿದೆ. So I really don't want to comment on.
Sir, ಈ ಹಿಂದೆ ಎಂ ಎಂ ಕಲಬುರ್ಗಿ ಅವರು ಮತ್ತು ಗೌರಿ ಲಂಕೇಶ್.
ಗೌರಿ ಗೌರಿ ಲಂಕೇಶ್ ಪ್ರಕರಣಗಳು ಈ ತರ ಆಗಿರ್ತದಲ್ಲ. ಗೌರಿ ಲಂಕೇಶ್ ಆ, ಆದಂತ ಸಂದರ್ಭದಲ್ಲಿ ಇವ್ರ ಸ್ಟ್ಯಾಂಡ್ ಏನಿತ್ತು ಅವಾಗ? What was B J P stand?
Sir, Congress stand ಏನಾಗಿತ್ತು ಅಂತ sir?
ಅಲ್ಲ, we see, we are always neutral to everybody and equal to everybody. We don't politicise it. What we are trying to say is, yes, investigation is on. I really don't have much information as of today, hands on ನನ್ನ ಹತ್ರ ಇನ್ಫಾರ್ಮೇಶನ್ಸ್ ಇಲ್ಲ where I could tell you about it. But definitely the issue is, ಯಾವುದೇ ತರದಿಂದ ಇಶ್ಯೂಸ್ಗಳಾದಾಗ they politicise it, so which you also know it.
ಅಲ್ಲಲ್ಲ, ಈಗ ಏನಿದೆ ಸರ್, ಆ ಪ್ರಕರಣಗಳ ಸ್ಥಿತಿಗತಿ ಏನಿದೆ ಅಂದ್ರೆ, ಒಂದು ಯಾವುದೇ ಒಂದು ಕೊಲೆ ಪ್ರಕರಣ ತಾರ್ಕಿಕ ಹಂತಕ್ಕೆ ಹೋಗೋದಿಲ್ಲ, ತನಿಖೆ ಪೂರ್ಣ ಆಗೋದಿಲ್ಲ, ಶಿಕ್ಷೆಗಳಾಗೋದಿಲ್ಲ ಅಂದಾಗೆ ಜನರಿಗೆ ಇಂಥ ಇದ್ರ ವಿಶ್ವಾಸ ಉಳಿಯೋದಾದ್ರೂ ಹೆಂಗೆ ಅಂತ ಕಾನೂನು ವ್ಯವಸ್ಥೆ ಬಗ್ಗೆ ಆಗ್ಲಿ, ಆಡಳಿತ ವ್ಯವಸ್ಥೆ ಬಗ್ಗೆ.
ಅದರಲ್ಲಿ see that that question ಅಲ್ಲ, I answer that question to you.
Yeah.
Neither have got information as of now. I told you I don't have information as of now, so I can't exactly tell what is happening about it.
ಈ ಈ- ಈ ಹುಬ್ಳಿ ಕೊಲೆ ಪ್ರಕರಣ
Judicial custody.
Sir, ಪ್ರತಿ ಪ್ರಕರಣದಲ್ಲಿ ಅರೆಸ್ಟ್ ಆಗ್ತಾರೆ, ಶಿಕ್ಷೆಯ ಪ್ರಮಾಣದ ಬಗ್ಗೆ ವಿಚಾರ ಮಾಡ್ಬೇಕಾಗತ್ತಲ್ಲ ಸರ್. ಅದು ಅದು ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಕಾನೂನು ಆಗಿರ್ಬೋದು, ನ್ಯಾಯಾಂಗ ವ್ಯವಸ್ಥೆ ಆಗಿರ್ಬೋದು.
ರೀ, ಆಯ್ತು ರೀ, but what you want me to tell, my dear brother? You ask me, I give an information. ಅರೆಸ್ಟ್ ಆಗಿದ್ದಾರೆ, ಜುಡಿಷಿಯಲ್ ಕಸ್ಟಡಿ ಆಗಿ the process is ಅಲ್ವಾ?
ಸರ್, ಈಗ ಗ್ಯಾರಂಟಿಗಳ ಬಗ್ಗೆ ತಾವು ಹೇಳ್ತೀರಿ.
ನಿನ್ನೆ ಅಷ್ಟೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದ್ರು.
ಎರಡ್ ಸಾವಿರದ ಹದಿನಾಲ್ಕರಿಂದ ತೆಗೆದೇ ಬಿಟ್ಟಾರ ಅವರು. N C R B report ಪ್ರಕಾರ ಹದಿಮೂರು ಲಕ್ಷದ ಹದಿಮೂರು ಸಾವಿರ ಹೆಣ್ಮಕ್ಳು ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. Thirteen lakh thirteen thousand women, girls ಕಾಣೆಯಾಗಿದ್ದಾರೆ, ನಾಪತ್ತೆ ಆಗಿದ್ದಾರೆ ಈ ದೇಶದಲ್ಲಿ. ಇದ್ರ ಬಗ್ಗೆ ನರೇಂದ್ರ ಮೋದಿ ಅವರು ಮಾತನಾಡ್ತಾರ? ಗುಜರಾತ್ನಲ್ಲಿ every day six six rapes ಇದೆ ಆವರೇಜ್. ನಾನು ಹೇಳ್ತಕ್ಕಂಥ ಪೇಪರ್ ಚೆಕ್ ಮಾಡಿ ನೋಡ್ರಿ. ಇದ್ರ ಬಗ್ಗೆ ಮಾತನಾಡ್ತಾರ ನೋಡ್ರಿ. ಆ, ಮೋದಿ ಸಾಹೇಬರು ಈಗ ಏನಂತಂದ್ರೆ, he has way to say.
ನಾವು ಬಹಳಷ್ಟು ಸಲ ಕೂಡ ಹೇಳ್ತೀವಿ, I know he's one of the most brilliant and very intelligent prime minister ಅಂತ ನಾವು ತಾವೆಲ್ಲ ಪ್ರತಿಪಾದನೆ ಮಾಡ್ತೀವಿ. ಒಂದು ಒಂದು ದಿವಸ ಮಾಧ್ಯಮದವ್ರು ಮಾತನಾಡಬೇಕು, ಅಡ್ರೆಸ್ ಮಾಡಬೇಕು, ಅಲ್ಲಿ ಗುರ್ತಾಗುತ್ತಲ್ಲ. ಈ ತರ ಬರೋದು ಹೇಳೋದು ಅದಕ್ಕೆ ಇಪ್ಪತ್ನಾಲ್ಕು ತಾಸು ಈಗ ಟಿವಿ ತೆಗಿಯಂಗಿಲ್ಲ, ನೀವು ಯಾವ್ದೊಂದು ಆಪ್ ಓಪನ್ ಮಾಡಂಗಿಲ್ಲ, ನೀವು ಯಾವ್ದೇ ಒಂದು ಆಪ್ ಓಪನ್ ಮಾಡಿದ್ರೆ ಅವ್ರದೇ ಫೋಟೋ ಬರ್ಬೇಕು. ಈ ತರ ಪಬ್ಲಿಸಿಟಿ ಮಾಡಿಸ್ಕೊಂಡು ಸುಮಾರು ಗೌರ್ಮೆಂಟ್ ಆಫ್ ಇಂಡಿಯಾ ಆರೂವರೆ ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ಕೋವಿಡ್ ಆದ್ಮೇಲೆ ಒಂದು ಆಸ್ಪತ್ರೆನೂ ಕಟ್ಟಿಲ್ಲ. ಕೋವಿಡ್ ಆದ್ಮೇಲೆ ಒಂದು ಆಸ್ಪತ್ರೆನೂ ಕಟ್ಟಲಿಲ್ಲ, ಒಂದು ಸ್ಟೇಡಿಯಂ ಕಟ್ಕೊಂಡ್ರು, ಸ್ವಂತ ಹೆಸರು ಮೇಲೆ ಸ್ಟೇಡಿಯಂ ಕಟ್ಕೊಂಡ್ರು ಮೂರು ಸಾವಿರ ಕೋಟಿ ಕೋಟಿ ಇಂಥ ನೂರು ಹೇಳ್ಬೋದು ನಾನು. But what to comment on it, because we have got limited resources, limited ಇದೆ, they have got huge money, they are spending money like water, they can raise money, the business people are behind them. Rahul Gandhi ಅವ್ರ ಇಮೇಜ್ ನ ಟ್ರಾನ್ಸ್ ಮಾಡಕ್ಕೆ, ಡ್ಯಾಮೇಜ್ ಮಾಡಕ್ಕೆ ಒಂದು ಹತ್ತು ಸಾವಿರ ಜನ, ಇಪ್ಪತ್ತು ಸಾವಿರ ಜನ ಕುತ್ಕೊಂಡು ಕೆಲಸ ಮಾಡ್ತಾರೆ. But this a democratic country. So ಇದು ಪರ್ಸನಲಿ ಮೋದಿ ಅವ್ರ ಸಾಹೇಬ್ರಿಗೆ ಬೆನಿಫಿಟ್ ಬಿಟ್ರೆ ಅಟ್ ಲಾರ್ಜ್ ಬಿಜೆಪಿಗೂ ಇಲ್ಲ, ಕಂಟ್ರಿಗೂ ಇಲ್ಲ. If you want debate, we can debate on it. ಬರೀ ಯಾವ್ದನ್ನ ಒಂದು ಇಶ್ಯೂ ತಗೊಂಡು ಮಾತಾಡಿ, ನಾನು ಮಾತಾಡ್ತೀನಿ. Because ask me any questions, I can answer. But there is no, they don't want debate on it. ಈಗ G D P G D P ಬಗ್ಗೆ ಮಾತನಾಡ್ತಾರ? ಬಾಂಗ್ಲಾದೇಶ್ ಪರ್ ಕ್ಯಾಪಿಟಲ್ ಇನ್ಕಮ್, ಇಂಡಿಯಾದ ಪರ್ ಕ್ಯಾಪಿಟಲ್ ಇನ್ಕಮ್ ಬಗ್ಗೆ ಮಾತನಾಡ್ತಾರ? ಅಥವಾ U P A one, U P A ಟೂಗೆ progress ಮಾಡ್ಕೊಂಡು ಲಾಸ್ಟ್ ಹತ್ತು ವರ್ಷದ ನಾವು ಕಂಪೇರ್ ಮಾಡಿ ಮಾತನಾಡೋಣ? ಏನ್ ಮಾತನಾಡಕ್ ಏನ್ ಬೇಕಲ್ಲ? ನೀವೇನು ವೈಟ್ ಅಂಡ್ ಬ್ಲಾಕ್ ಅಂತ ಕೂತ್ಕೊಂಡು ಮಾತನಾಡ್ತಾರೆ? ಏನಿಲ್ಲ, ಮೋದಿಗೆ ಓಟ್ ಹಾಕ್ರಿ, ದೇಶ, ಪಾಕಿಸ್ತಾನ, ಮುಸಲ್ಮಾನ, ಅಫ್ಘಾನಿಸ್ತಾನ, ಇವೇ ಇವ್ ಬಿಟ್ಟರೆ ಬೇರೆ ಪ್ರಶ್ನೆಗಳೇನಿದಾವ? ರಾಮ ಮಂದಿರ, is there anything else apart from this?
ಇಷ್ಟಾದ್ರೂ ಕೂಡ ಜನ ಬೆಂಬಲ ಇದೆ ಅನ್ನೋ ಅನ್ನೋ ಒಂದು
ಅದೇ ರೀ, mis people, you can mislead people. You can mislead people, they are good at it, they are misleading people. What else you have got? E V M tamper ಮಾಡೋದು, ಮಿಸ್ಲೀಡ್ ಮಾಡೋದು, ಎಲೆಕ್ಷನ್ಸ್ ರಿಗ್ ಮಾಡೋದು. What else has done last ten years? The amount of time what he spent on politics, the amount of time what he spent on politics, Modi ಸಾಹೇಬ್ರು ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡಿ. ಪ್ರತಿ ಸ್ಟೇಟ್ ಎಲೆಕ್ಷನ್ಗೆ ಮೂವತ್ತು ಟೈಮ್, ನಲ್ವತ್ತು ಟೈಮ್ ಅವರೇ ಬರ್ತಾರೆ. ಕಳೆದ ಹತ್ತು ವರ್ಷದಿಂದ ಅವರೇ ಕ್ಯಾಂಪೇನ್, ಅವರೇ ಸ್ಟಾಂಪ್ ಕ್ಯಾಂಪೇನರು, ಗ್ರಾಮ ಪಂಚಾಯತಿಗೆ ಅವರೇ, ತಾಲೂಕ್ ಪಂಚಾಯತಿಗೆ ಅವರೇ, ಜಿಲ್ಲಾ ಪಂಚಾಯತಿಗೆ ಅವರೇ, ಪಾರ್ಲಿಮೆಂಟ್ಗೆ ಅವರೇ. The amount of time he's spending, ಹೆಂಗ್ರಿ ನಡೀತದೆ ದೇಶ?
ಇಷ್ಟೆಲ್ಲ ಆದ್ರೂ ಈಗ ಪ್ರೆಸೆಂಟ್ ಬರುವಂತ ಈ ಮೂರು ಯಾರು ಮೂರು ಸರ್ವೆ ಆಯ್ತು, ಸಿ ಎಸ್ ಡಿ ಎಸ್ ಸರ್ವೆನು, ನ್ಯಾಷನಲ್ ಲೆವೆಲ್ ಸರ್ವೆನು, ಅದು ಅನ್ಎಂಪ್ಲಾಯ್ಮೆಂಟ್ ಇದೆ ಎಲ್ಲ ಇದು ಕೂದ್ರು ಕೂಡ Modi still leading the chart.
Because how you influence is very important, sir. Because if the right issues have been debated, right issues ಯಾಕೆ ಡಿಬೇಟ್ ಆಗಬಾರದು? ಈಗ ಅದಾನಿ ಪೋರ್ಟ್ದು ಮೂವತ್ತೆರಡು ಸಾವಿರ ಕೋಟಿ ಒಂದೇ ಜಾಗ ಡ್ರಗ್ಸ್ ಸಿಕ್ಕೈತೆ, ಇದೆಲ್ಲ ಇಶ್ಯೂ ಆಗಿದೆಯಾ? ಮುಂಡ್ರಾ ಪೋರ್ಟ್ ನಲ್ಲಿ ಪಾಬ್ಲೋ ಎಸ್ಕೋಬಾರ್ ಇನ್ ಸ್ಪ್ಯಾನಿಷ್ ಇದ್ದ ಅವನು, ಅವನು ದೊಡ್ಡಷ್ಟು drug mafia throughout the world ಅವನು. ಅವನದು ಮೂವತ್ತು ಸಾವಿರ ಕೋಟಿ ಇಲ್ಲ. ಇವು ಒಂದೇ ಜಾಗದಲ್ಲಿ, ಅದು ಒಂದೇ ಇನ್ಸ್ಟೆನ್ಸ್ ನಲ್ಲಿ ಹೇಳ್ತಾರದ್ ನಾನು. ಕಳೆದ ಹತ್ತು ವರ್ಷದ ಮೂರು ಲಕ್ಷ ಡ್ರಗ್ ಈ ದೇಶಕ್ಕೆ ಬಂದತ್ತೆ. I P L ಎಷ್ಟು ಹುಡುಗರು ಸತ್ತೋಗ್ಯಾರ, ಎಷ್ಟು ಹುಡುಗರು ಸೂಸೈಡ್ ಮಾಡ್ಕೊಂಡಾರೆ, ಎಷ್ಟು ಡ್ರಗ್ ಪಾರ್ಟಿಗಳು ನಡೀತವೆ, ಡ್ರಗ್ಸ್ ಬರೋದು ಎಲ್ಲಿನ ಕಾರಣ? ಸೊ ಇವೆಲ್ಲ issues, see social issues, education price hike ಎಷ್ಟಾಗಿದೆ, ಯಾರು ಮಾತನಾಡ್ತಾರೆ? Unemployment, I I T Bombay and I I T Madras, thirty seven percent people today don't have jobs. ಇದ್ರ ಬಗ್ಗೆ ಚರ್ಚೆ ಇದೆಯಾ? ಚರ್ಚೆ ಏನಿದೆ ಹೇಳ್ರಿ? ಮಾಧ್ಯಮದವರು ಕೂಡ we request, we know, but if the right things is, ಅದೇ ಹೇಳಿದೆ ನಾನು, ರಾಹುಲ್ ಗಾಂಧಿ ಕೂಡ ಅಷ್ಟೇ ಸ್ಪೇಸ್ ಕೊಡ್ರಿ, ಕೊಡಲ್ಲ.
Because today ನಾವು ರೊಕ್ಕ ಕೊಡ್ತೀವಿ ಅಂದ್ರೆ ಕೂಡ ಮಾಧ್ಯಮದ ನಮಗೆ ಪೇಡ್ ಅಡ್ವರ್ಟೈಸ್ಮೆಂಟ್ ಸಿಗಲ್ಲ. ಆ ಪರಿಸ್ಥಿತಿ ನಾವಿದ್ದೀವಿ, ನಿಮ್ಗೆ ಗೊತ್ತಿದೆ, we have to accept reality. So ಈ ಪರಿಸ್ಥಿತಿಯಲ್ಲಿ ಇದೀವಿ. ಡ್ರ್ಯಾಕೋನಿಯನ್ ಲಾ ಇದೆ. He wants to hold power and by hook or crook he wants to win on what? Influencing wrong way. So wrong way influence ಮಾಡ್ತಾರೆ ಜನಕ್ಕೆ. ರಾಂಗ್ ವೇ ಇನ್ಫ್ಲುಯೆನ್ಸ್ ಮಾಡೋದು ಈಸಿ ಅಲ್ರಿ ಜಾತಿ ಹೇಳೋದು. ಈಗ ಪದೇ ಪದೇ ಯಾರನ್ನ ಭಾಷಣದಾಗೆ ಪ್ರಧಾನಮಂತ್ರಿಗಳು ಆ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಾನೆ ಕೂಗ್ತಾರೆ. ಇದು ಮಾಡಲ್ ಕೋಡ್ ಆಫ್ ಕಂಡಕ್ಟ್ ಅಲ್ವಾ? Is it not a model code of conduct? Torch ಹಾಕ್ರಿ, ಆ, ಇವೆಲ್ಲ ಹೇಳ್ರಿ, ರಾಮನ್ ಬಗ್ಗೆನೇ ಕೂಗೋದು, ಇದೆಲ್ಲ ಮಾಡಲ್ ಆಫ್ ಕೋಡ್ ಆಫ್ ಕಂಡಕ್ಟ್ ಅಲ್ಲ?
ಅಂದ್ರೆ ನಿಮ್ ಪ್ರಕಾರ ಸರ್ವೆಗಳು
ಬೈ ಚಾನ್ಸ್ ಆ ಮುಸ್ಲಿಂ ಹುಡುಗ ಎಲ್ಲ ಹಂಗೆ ಎಷ್ಟೋ ಸಲ ಮರ್ಡರ್ಗಳಾಗಿದ್ದಾವೆ. ಈ ರೀತಿ ಬಿಜೆಪಿ ಹೋಗ್ತಾರೆ. ಅಲ್ಲಿ ಬೇರೆ ಹಿಂದೂ ಹೆಣ್ಮಕ್ಳು ಕೊಲೆ ಆದ್ರೆ ಉಪಯೋಗ ಇಲ್ಲ, ಅವ್ರಿಗೇನು ಹೋಗಲ್ಲ, ಸ್ಟ್ಯಾಂಡ್ ಇಲ್ವಾ? ಅವ್ರು ಬಂದಿರೋ ಕೇಳಿದ್ರೆ, let me complete sir. ಅವ್ರು ಬಂದಿರೋದು ಸ್ವಾಗತ ಇದೆ, ಬಟ್ the way ಯಾಕೆ ಬೇರೆ ಕಡೆ ಯಾಕೆ ಹೋಗಲ್ಲ? I'm asking you, ಬೇರೆ ಕಡೆ ಯಾಕೆ ಹೋಗಲ್ಲ? Why should not they go there also, no, and tell the same thing? Yatnal ಸಾಹೇಬ್ರು ಬಂದು ಮಾತನಾಡಿದ್ರು. ಯತ್ನಾಳ್ ಸಾಹೇಬ್ರು ಆಕ್ಚುಲಿ ಗುಜರಾತ್ ಹೋಗ್ಬೇಕೀಗ. ಅಲ್ಲಿ ದಿನಕ್ಕೆ ಆರು ಆರು ರೇಪ್ ಅದಾವ ಹೆಣ್ಮಕ್ಳ ಮೇಲೆ. ಹದಿಮೂರು ಲಕ್ಷದ ಹದಿಮೂರು ಸಾವಿರ ಹೆಣ್ಮಕ್ಳು ಕಾಣೆ ಇದ್ದಾರೆ. ಇದ್ರ ಬಗ್ಗೆ ಏನ್ ಮಾತನಾಡ್ತಾರೆ? ಸಿ, ಆಗಿರ್ತಕ್ಕಂಥ ಇನ್ಸಿಡೆಂಟ್ಗೆ ಖಂಡನೆ ಇದೆ. ಈ ದೇಶದಲ್ಲಿ ಯಾರಿಗೂ ಆ ರೀತಿ ಆಗಬಾರ್ದು. ಎಸ್ಪೆಷಲಿ what ನಮ್ಮ ನಿರಂಜನ್ ಹಿರೇಮಠ ಅವರು ನೇಹ ಪ್ರಕರಣ ಇದೆ. It has pained me also personally. It is painful to everybody. Why will any government promote it? Are we so stupid? ನಮಗೆ ತಲೆ ಇಲ್ವಾ? ನಮಗೆ ಕೆಲಸ ಇಲ್ವಾ? ಈ ತರ ಅಲಿಗೇಷನ್ಸ್ ಮಾಡ್ತಾರೆ ಅವರು. Will a government instigate somebody to do that? And we want to save him for what? And we are not here. ನಮಗೆ ನಮಗೆ ಏನ್ ವ್ಯಾಲ್ಯೂನೇ ಇಲ್ಲ ನಮಗೆ as a political party. And what way we get benefit by supporting him? ಅವ್ರು ಸುಮ್ಮನೆ ಹೇಳ್ತಾನೆ ಹೋಗ್ತಾರೆ. ಇರ್ಬೇಕ್ರಿ, ಅಲಿಗೇಷನ್ಸ್ ಮಾಡ್ಬೇಕು, but for what? There has be some common sense to them also. Our chief minister support them? ಏನ್ರಿ ಮಾತಾಡ್ತಾರೆ ಸುಮ್ಮನೆ? ಏನೋ ಗೆಟ್ ಅವೇ ಇದೆ, ಅಡ್ವಾಂಟೇಜ್ ಇದೆ, ಸುಮ್ಮನೆ ಬರೋದು ಮಾತನಾಡೋದು. ಇಷ್ಟೆಲ್ಲ ಹೈಪ್ ಯಾಕೆ ಆಗ್ಬೇಕು? ಇವತ್ತು ಇಂಡಿಯಾವರೆಗೆ ಹೋಗಿದ್ದು. The same thing ಮಂಗಳೂರಿನ ಕೂಡ ಮರ್ಡರ್ ಆಗಿಲ್ವಾ? ನಾಲ್ಕು ಜನ ಮರ್ಡರ್ ಆದ್ರು ಯಾಕೆ ಹೈಪ್ ಆಗಲ್ಲ? Because there no Muslim angle to it. Whenever Hindu ಹೆಣ್ಮಕ್ಳಿಗೆ ಯಾರು ಏನಾಗಿರ್ಲಿ, ಎಲ್ಲಿ ಮುಸ್ಲಿಂ ಅಂದ್ರೆ ಮಾತ್ರ ಹಿಂದೂ ಪರ ಮಾತನಾಡೋದು. ಇಲ್ಲದ್ರೆ ಹಿಂದೂಗಳಿಗೆ ಏನಾದ್ರೂ ನಡೀತದೆ ಅವರಿಗೆ.
ಸರ್, ಈಗ ಸಿಎಂ ಅವರು ಡಿ ಸಿ ಎಂ ಯಾಕೆ ಭೇಟಿ ಕೊಡಲಿಲ್ಲ?
ಅಲ್ರಿ, ಅದು you should ask. ಅಲ್ರಿ, ಈಗ ನೋಡ್ರಿ, ಈಗ ನೀವು ಇದನ್ನ ನಾನು ಉತ್ತರ ಕೊಡೋದು ಅಲ್ಲ, ಕೇಳ್ರಿ.
ಸರ್, ಬೇರೆ ಕಡೆ
ಇದನ್ನ ಇದನ್ನ ನೀವು ಅವ್ರಿಗೆ ಕೇಳ್ಬೇಕು. ಬೇರೆ ಕಡೆ ಯಾಕೆ ಹೋಗಲ್ಲ ಅಂತ ನೀವು ಫಸ್ಟ್ ಕೇಳ್ರಿ. We are equal to everybody, no? ಈ why they have not come, I am not able to answer it, okay?
ಎಲ್ಲಿ ಹೋಗೇ ಇಲ್ಲ ಸರ್.
ಹಾ.
ಬೇರೆ ಕಡೆ ಇನ್ಸಿಡೆಂಟ್ಗಳು
ಅದು ನನಗೆ ಗೊತ್ತಿಲ್ರಿ. ಆದ್ರೆ if you ask somebody question, ಎಲ್ಲಿ ಹೋಗಿದ್ರೆ ನನ್ನ ಹತ್ರ ಮಾಹಿತಿ ಇಲ್ಲ. Whether they gone or not, I don't have any information. For me, any such incident is equal to me from a bottom my heart. ಎಲ್ಲರಿಗೂ ಅಷ್ಟೇ ನೋವಿದೆ. ಅವ್ರು ಸುಮ್ಮನೆ ಈಗೇನು ಬರೋದು, ಕೂಗಾಡೋದು, ಹೋಗೋದು. ಅದಾದ್ಮೇಲೆ ಯಾರು ಹೋಗ್ತಾರೆ? ನಾವು ನೋಡಿಲ್ಲ ಅಂತ ಇನ್ಸಿಡೆಂಟ್ಗಳು ಎಷ್ಟಿದಾವೆ. See, let us be realistic ಆಗಿ ಮಾತಾಡೋಣ sir. Let us be frank. ಸುಮ್ಮನೆ ಏನೋ ಬಂದತ್ತೆ ಕಾಜಿಗೆ ಏನೋ ಮಾತನಾಡೋದು, ಬರೀ ಮೈಲೇಜಿಗೆ ಮಾತನಾಡೋದು ನಾವು ನೋಡಿದ್ವಿ ಇಷ್ಟು ವರ್ಷದಿಂದ. ಈಗ ಹೇಳ್ದಲ್ಲ, ಮತ್ತೆ ಇದಕ್ಕೆ ಏನ್ ಮಾಡಿದ್ರು? ಹದಿಮೂರು ಲಕ್ಷ ಹೆಣ್ಮಕ್ಳು ಮಿಸ್ಸಿಂಗ್ ಅದ್ರ ಇದ್ರ ಬಗ್ಗೆ ಚರ್ಚೆ ಬೇಡ. ಮಾತನಾಡ್ತಾರೆ ಯತ್ನಾಳ್ ಸಾಹೇಬ್ರು, ಬರೋದು ನಮ್ಮ ವಿರುದ್ಧ ಮಾತನಾಡೋದು ಏನೋ. See, I respect him, but just because you want to speak something always, ನಮ್ಮ ಮನೆ ಹೆಣ್ಮಕ್ಳಿಗೆ ಏನಾದ್ರೇನು, ಸಂತೋಷ್ ಲಾಡ್ ಮನೆಗಾದ್ರೇನು, ಆಯ್ತು ಯತ್ನಾಳ್ ಸಾಹೇಬ್ರೆ, ನಮ್ಮ ಮನೆ ಹೆಣ್ಮಕ್ಳಿಗೆ ನಮ್ಮ ಫ್ಯಾಮಿಲಿಗೆ ಯಾರನ್ನಾದ್ರೆ ನಿಮ್ಗೆ ಅನುಕೂಲ ಆಗಿ ನಿಮ್ಗೆ ಖುಷಿ ಆಗ್ತದೆ ಆಗ್ಲಿ. This way you want to speak in this this is way we want to have a debate in politics.
BJP BJP
ಜನರಲ್ಲ ಸರ್, ಜನರಲ್ಲ ರಾಜಕೀಯವಾಗಿ ಎರಡು ಪಕ್ಷ.
ಸಫರ್ ಯಾರು ರೀ? ನಾವ್ ಅಲ್ಲ ಬೆಳೆಸ್ಕೊಳ್ಳೋದು ಯಾರು ನೀವ್ ಹೇಳ್ರಿ. ಎರಡು ಅಂತ ಹೇಳ್ಬಿಟ್ರಲ್ಲ, ಹೇಳ್ರಿ ನೀವು. ಈಗ ನಾನು ನಿಮಗೆ ಉಲ್ಟಾ ಹೇಳ್ಬೋದಲ್ಲ? ಎಲ್ಲ ಇಶ್ಯೂಸ್ಗಳು ಇಷ್ಟ ನೀವು ಹೋಗ ಒಯ್ಯೋದಲ್ಲ ನೀವು ಮೇಲೆ. ನಾನು I can also questions you got right to ask questions, I also ask same questions, no?
ಅಲ್ಲ ಸರ್, ನಿಮ್ ಕಾಂಗ್ರೆಸ್ ಕಾರ್ಪೊರೇಟರ್ ಇದ್ದಾರೆ.
ರೀ, ನಮ್ ಕಾಂಗ್ರೆಸ್ ಅಲ್ರಿ. What you mean ನಮ್ ಕಾಂಗ್ರೆಸ್? ಅಲ್ರಿ, ಅಲ್ಲಲ್ಲ, ಅಲ್ರಿ, ಒಂದ್ ನಿಮಿಷ ಕೇಳ್ರಿ.
ಅವ್ರ ಅವರೇ ಸ್ಪಂದನೆ ನಮ್ಮ ಸರ್ಕಾರದಿಂದ ಆಗೋದಿಲ್ಲ ಇದು, ನೀವ್ ಮಾಡಿ ಹೋಗಿ ಜ- ಜೋಶಿ ಅವ್ರ ಮುಂದೆ ಇರ್ತಾರೆ, ಅವ್ರು ಭೇಟಿ ಅವ್ರ ಮುಂದೆ ಹೋಗಿ ಕೈ ಮುಗಿತಾರೆ.
ಅಲ್ರಿ, ಒಂದ್ ನಿಮಿಷ. ಅಲ್ರಿ, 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 ಅವ್ರು ಕೇಳ್ರಿ ನಿಮಿಷ.
ಇದ್ರ ಅರ್ಥ ಏನು ಸರ್ ಇದ್ರದ್ದು?
Is his his choice.
ಅಲ್ಲ, ಇದ್ರ ಅರ್ಥ ಏನು ಸರ್ ಇದು?
ಅಲ್ರಿ, his choice.
ಬೇರೆ ಪಕ್ಷದ ಸಂಸದರು ಇದ್ದಾರೆ, ಹೋಗಿ ಕೈ ಮುಗ್ಕೊಂಡು ನಿಂದಿರ್ತಾರೆ ಸರ್ ಇವರು.
ನೀವ್ ಅರ್ಥ ಅಲ್ರಿ, ನೀವ್ ಅರ್ಥ ಮಾಡ್ಕೋಬೇಕು. It is his choice. Why is he doing it? ನೀವು ಅವ್ರನ್ನ ಕೇಳಿ.
ಅಲ್ಲ, ಅಂದ್ರೆ ಕಾಂಗ್ರೆಸ್ ಇಂದ ಆಗ್ತಾ ಇಲ್ಲ ಅಂತ ಹೇಳಿ ಬಿಜೆಪಿ ಅವರು ಕೇಳ್ತಾ ಇದ್ದಾರೆ.
ಅಲ್ರಿ, ನೋಡ್ರಿ, ಒಂದ್ ನಿಮಿಷ.
ಅಲ್ಲ ಸರ್, ಈಗ ಬೇರೆಯವರಾಗಿದ್ರೆ ವಾವ್ ಸರ್, ನಿಮ್ಮದೇ ಕಾರ್ಪೊರೇಟರ್ ಸರ್
ನಮ್ಮ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಅಂದಾಗ
ರೀ, ಒಂದ್ ನಿಮಿಷ ಸರ್.
ಅವರು.
ಆಯ್ತು, ನೀವು ಹೇಳಿದ ಅರ್ಥ ಆಯ್ತು.
ಅವ್ರು ಕೇಳಬೇಕಾದ್ರೆ ನಿಮ್ ಸರ್ಕಾರದ ಮುಂದೆ ಇಲ್ಲಿ ಯಾಕೆ ಕೇಳ್ತಾ ಇದ್ದಾರೆ ಸರ್ ಅವರು?
ಅಲ್ರಿ, ಅರೆಸ್ಟ್ ಅರಿ ಅರೆಸ್ಟ್ ಆಗಿದ್ದಾನೆ, ಅರೆಸ್ಟ್ ಆಗಿದ್ದಾನೆ, ಪ್ರೊಡ್ಯೂಸ್ ಮಾಡಿದ್ವಿ ಕೋರ್ಟ್ ನಲ್ಲಿ. ನೀವು ಅವನಿಗೆ ಕೇಳ್ಬೇಕಲ್ಲ, ಏನಪ್ಪ ಅರೆಸ್ಟ್ ಆಗಿದ್ದಾರೆ, ಕೋರ್ಟ್ ನಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ, ಯಾಕೆ ಮಾಡ್ತಾ ಇದಾರೆ? I cannot I cannot answer if is doing something like I cannot answer. But if you are asking me, by rule, by law, we have acted upon it, and ಅವ್ನಿಗೆ ಏನ್ ಶಿಕ್ಷೆ ಸಿಗಬೇಕು ಕಾನೂನಲ್ಲಿ ಸಿಕ್ಕೇ ಸಿಗ್ತದೆ. I also said ಹಂಗಾರೆ ಎನ್ಕೌಂಟರ್ ಓಕೆ, ಎಲ್ಲರೂ ಬಂದು ಅಡ್ರೆಸ್ ಮಾಡೋದ್ರು, how do you avoid it future? Modi ಇದಾರಲ್ಲ, I P C section ಎಲ್ಲಿಂದ ಮಾಡ್ಬೇಕು ಮಾಡ್ರಿ, ಒಂದ್ ಎನ್ಕೌಂಟರ್ ಆಕ್ಟ್ ಮಾಡ್ರಿ, ಒಂದು ಫಾಸ್ಟ್ ಟ್ರ್ಯಾಕ್ ತರ್ರಿ, ಫಾಸ್ಟ್ ಟ್ರ್ಯಾಕ್ ನಲ್ಲಿ ಇಂಥವ್ರ ಮಾಡೋಣ, ಯಾರಿಂತ ಆಕ್ಟ್ಗಳು ಮಾಡಿದ್ದಾರೆ, will find out such people, go for encounter. Create an environment, no, rather than coming on speaking on situation. ಬರೋದು ಹೇಳೋದು ಹೋಗ್ಬಿಡೋದ? How does the country run? Policies ಬೇಕು
ಪಾಲಿಸೀಸ್ ಮಾಡೋಲಿ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾರೆ?
ರೀ. I P C ಯಾರು ಮಾಡ್ತಾರೆ? ಸಿಚುವೇಶನ್ ಬ್ಲೇಮ್ ಮಾಡಬಾರ್ದು ಅಂತ ನನ್ನ ವಾದ ಇರ್ತಕ್ಕಂಥದ್ದು. ಸರಿ. ನಾನು ಕೇಳಿಲ್ಲ ಅದು. ಬಟ್ ಯಾಕಂದ್ರೆ ಇದು ನಾವು ಪಕ್ಷದ ಹಂತದಲ್ಲೇ ಮಾತನಾಡಬೇಕಾಗ್ಬೇಕು, larger issue, so I will restrict my comment not to speak anything.